ಯಾವ್ಯಾವ್ದು ಬರೋ ಮೊನ್ನೆ ಒಂದು ಸಾಂಗ್ ಬಂತು ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ನೋಡಿ ಅವ್ರು ಹೇಳ್ತವ್ರೆ ಹೆಂಗೆ ಹೊಸ್ದಾಗಿ ಮದುವೆ ಆಗ್ಬಿಟ್ಟು ರೀಲ್ಸ್ ಬೇರೆ ಅದಕ್ಕೆ ಮದುವೆ ಹೆಣ್ಣು ನಿಂತ್ಕೊಂಡ್ಬಿಟ್ಟು ಭಕ್ತಲ್ ಗಂಡ ಕರಿಮಣಿ ಮಾಲೀಕ ರೀಲ್ಸ್ ಮಾಡೋಣ ಕಣೆ ಹೆಣ್ಮಕ್ಳು ಸುಮ್ಮನೆ ಇರಲ್ಲ ಮಾಡಿ ಮಾಡಿ ಫೋನ್ ನೋಡ್ಕೊಂಡಲ್ವಾ ರೀಲ್ಸ್ ಮಾಡೋದು ಗಂಡನ್ ನೋಡ್ಕೊಂಡು ಮಾಡ್ತಾ ಇತ್ತು ಅದೇ ತಾಳಿ ಕಟ್ಸ್ಕೊಂಡು ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅವನ್ ಕೆನ್ನೆ ಕೊಟ್ಬಿಟ್ಟು ತಾಳಿ ಕೆತ್ಕೊಂಡ ಇನ್ಯಾವನಿ ಅಂತ ನಾನು ಸುಮ್ಮನೆ ಅದಕ್ಕೊಂದು ಹಾಸ್ಯ ಲೇಪನ ಕೊಟ್ಟಿದ್ದೇನೆ ಏನು ಅಂದ್ರೆ ಈ ಕರಿಮಣಿ ಮಾಲೀಕ ಯಾರು ಸುಮ್ಮನೆ ಟಿವಿನಲ್ಲಿ ನಮ್ಮ ಸಮಸ್ಯೆಗಳು ಕನ್ನಡ ಸಮಸ್ಯೆ ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಎಕ್ಸಾಮಿನೇಷನ್ಸ್ಗಳು ಬಂದಿದೆ ಕನ್ನಡ ಫಲಕಗಳು ಬಂದಿದೆ ಕನ್ನಡಿಗರು ಇದು ಗಡಿ ಭಾಗದಲ್ಲಿ ತಲೆ ಎತ್ಕೊಂಡು ಓಡಾಡ್ತೀವಿ ಅನ್ನೋದಕ್ಕೆ ಕಾರಣ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ ಗೌಡರು ಮತ್ತಿಲ್ಲಿರೋ ಎಲ್ಲ ನಾರಾಯಣ್ ಗೌಡರುಗಳೇ ಆ ಆದ್ರಿಂದ ಇವತ್ತು ಅಂತರ ವಿಷಯಗಳು ಬಿಟ್ಬಿಟ್ರಿ ಆಸ್ಪತ್ರೆ ವಿಷಯಗಳು ಬಿಟ್ಬಿಟ್ರಿ ವಿದ್ಯಾ ವಿಷಯ ಟಿ ವಿನಲ್ಲಿ ಬರೀ ಇದೇ ಬಂದ್ಬಿಟ್ರೆ ಹೆಂಗಿರುತ್ತೆ ಹೆಚ್ಚು ಕಮ್ಮಿ ಕೆಲವು ಸರಿ ಹಂಗೆ ಬಂದ್ಬಿಡ್ತವೆ ಕರಿಮಣಿ ಮಾಲೀಕ ಯಾರು ಈಗ ಉಂಟೆ ಯಾರು ಯಾರು ಸುಮ್ಮನೆ ಅದಕ್ಕೊಂದು ಕ್ಯಾಮ್ರಾ ಒಂದು ಮೈಕ್ ತಕೊಂಡೋಗಿ ಹಿಡಿದ್ರೆ ಹೆಂಗಿರುತ್ತೆ ಯಾರಿಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಲಿ ಕೇಂದ್ರ ಸಚಿವರು ಎಚ್ ಡಿ ಕುಮಾರಸ್ವಾಮಿ ಅವರ ಹತ್ರ ಹೋದ್ರು ಅವ್ರ ಸಾರ್ ಇವತ್ತು ರಾಜ್ಯದಲ್ಲಿ ಎಲ್ಲ ಇದೇ ಚರ್ಚೆ ಕನ್ನಡದ ಬಗ್ಗೆ ಚರ್ಚೆ ಇಲ್ಲ ಕರಿಮಣಿ ಮಾಲೀಕ ಯಾರು ಹೇಳಿ ಸಾರ್ ಅಂದರು ಅದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಗೆ ರಿಯಾಕ್ಷನ್ ಮಾಡ್ತಾರೆ ನೋಡಿ ಸುಮ್ಮನೆ ಒಂದು ಹಾಸ್ಯಲೇಪನ ಹಾಸ್ಯಗಾರರ ಹಾಸ್ಯಗಾರರು ಕೊಟ್ಟಿದ್ದೇವೆ ಅಷ್ಟೇ ಎಚ್ ಡಿ ಕುಮಾರಸ್ವಾಮಿ ಅವರು ಕರಿಮಣಿ ಮಾಲೀಕ ಯಾರು ಅಂದ ತಕ್ಷಣ ಏನು ಹೇಳ್ತಾರೆ ನೋಡಿ ನೋಡಿ ಬ್ರದರ್ ಪ್ರಸ್ತುತ ವಿದ್ಯಮಾನಗಳಲ್ಲಿ ಒಂದು ವಿಷಯವನ್ನು ಕೂಲಂಕುಷವಾಗಿ ಗಮನಿಸಬೇಕು ಇವತ್ತು ನನ್ನ ಪ್ರಕಾರ ಹೇಳೋದು ಅಂದರೆ ಈ ಕರಿಮಣಿಗಳ ಸಹವಾಸಕ್ಕೆ ಹೋಗಬಾರ್ದು ಹಲವಾರು ಕರಿಮಣಿಗಳ ಸಹವಾಸ ಮಾಡಿ ಅಕ್ರಮ ಸಕ್ರಮಗಳಾಗಿ ಇವತ್ತು ನೂರಾರು ಕೇಸ್ಗಳು ನೋಡ್ತಾ ಇದ್ದೀರಿ ಜೈಲಿಗೆ ಹೋಗಿರ್ತಕ್ಕಂಥ ಪರಿಸ್ಥಿತಿಗಳನ್ನು ನೋಡ್ತಾ ಇದ್ದೀರಿ ಅದರಿಂದ ದಯವಿಟ್ಟು ಈ ಕರಿಮಣಿಗಳ ಮಾತೇ ಬೇಡಿ ನನ್ನ ಮುಂದೆ ನಾನು ಡೆಲ್ಲಿಗೆ ಹೋಗ್ಬೇಕಾಗಿದೆ ಅದ್ರಿಂದ ಇವತ್ತಿನ ಒಂದು ಐವತ್ತನೇ ವರ್ಷದ ಸಂಭ್ರಮಕ್ಕೆ ಶುಭವಾಗಲಿ ಮತ್ತೆ ಈ ಪ್ರಶ್ನೆ ಕೇಳ್ಬೇಡ ಬ್ರದರ್ ನಮಸ್ಕಾರ ಹೋಗ್ತೀನಿ ಈ ಸುಮ್ಮನೆ ಇರ್ತಾರ ಮೈಕ್ ಎತ್ಕೊಂಡು ಕ್ಯಾಮ್ರಾ ಎತ್ಕೊಂಡು ಹೋದ್ರು ವಿಧಾನಸೌಧ ಹತ್ರ ಸಿದ್ದರಾಮಣ್ಣ ಇಳಿತಾ ಇದ್ರು ಅಣ್ಣ ಕರಿಮಣಿ ಮಾಲೀಕ ಯಾರು ಅಂತ ಅವ್ರಿಗೆ ಮೈಕ್ ಬಾಯಿಗೆ ಹಾಕ್ಬಿಟ್ರು ಏಡ್ರಿ ಕಪಾಲ್ಕ ಅವನಿಗೆ ಕಳ್ಸಾಚೆಗ ಹಾ ಏ ಏನೇ ಪ್ರಶ್ನೆ ನಿಂದು ಆ ಕರಿಮಣಿ ಮಾಲೀಕ ಏ ನಿನಗೆ ಮದುವೆ ಆಗಿಲ್ವೇನಪ್ಪ ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ ಏ ಯಾವ ನಾವದಾವಲಿಯನ್ನು ಕಳ್ಸಾ ಆಚೆಗವನ್ನ ಎಲ್ಲ ಕುಡಿದ್ಬಿಟ್ಟು ಬಂದಿದೆ ಮದುವೆ ಅಲ್ಲಪ್ಪ ನಾನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀನಿ ಅದರಲ್ಲಿ ಬಹುಪಾಲು ಹೆಣ್ಣು ಮಕ್ಕಳಿಗೆ ನೋಡಿ ಇಲ್ಲಿ ಚಪ್ಪಾಳೆ ತಟ್ತಾರೆ ಕೆಲವು ಕಡೆ ಚಪ್ಪಾಳೆನೂ ತಟ್ಟಲ್ಲ ಎರಡು ಸಾವಿರ ರೂಪಾಯಿ ಫ್ರೀ ಬಸ್ ಕರೆಂಟ್ ಫ್ರೀ ಅಕ್ಕಿ ಫ್ರೀ ಎಲ್ಲ ಕೊಟ್ಬಿಟ್ಟಿದೀವಿ ನೋಡಿ ಗಂಡಸರಿಗೆ ಏನು ಫ್ರೀ ಕೊಟ್ಟಿಲ್ಲ ಅಂತ ಯೋಚನೆ ಮಾಡ್ತಾವ್ರೆ ಏನಾದ್ರೂ ಗಂಡಸರಿಗೆ ಫ್ರೀ ಕೊಟ್ಬಿಟ್ಟಿದ್ರೆ ಬಸ್ನ ಎಲ್ಲ ಗೋವಾಕ್ ಹೋಗ್ಬಿಡೋರು ಆ ಬಾರ್ಡ್ರಲ್ಲಿ ಇಳಿದ್ಬಿಟ್ಟು ಆಮೇಲೆ ಬಸ್ ಎತ್ಕವಾಗೋರು ಯಾವತ್ತು ಗೋವಾಕ್ಕೆ ನಾವು ಇನ್ನೂರು ಮುನ್ನೂರು ಬಸ್ ಬಿಡಬೇಕಾಗದೇಲೆ ಅಲ್ವಾ ಆದ್ರೆ ಹೆಣ್ಮಕ್ಳು ಎಲ್ಲಿ ಹೋಯ್ತವ್ರೆ ಬರೀ ದೇವಸ್ಥಾನಗಳಿಗೆ ಹೋಯ್ತವ್ರೆ ಅಷ್ಟೇ ಏ ನಿಂದೇನೆ ಸಮಸ್ಯೆ ಧರ್ಮಸ್ಥಳಕ್ಕೆ ಹೋದಾರ ಜೊತೆ ಬಟ್ಟೆ ಹಾಕೋ ಹೋದವಳು ಬಂದೇ ಇಲ್ಲ ನೀವು ಫ್ರೀ ಬಸ್ ಮಾಡತ್ರಿ ಅದು ಹೋಗ್ಲಿ ಪಾಪ ಹೆಂಗಸ್ರು ಆದ್ರೆ ಮನೇಲಿ ಡೈಲಿ ಇರ್ತಾ ಇಲ್ಲ ನಮ್ಗೆ ಊಟಕ್ಕೆ ಏನ್ ಮಾಡಿದೆ ಸಿದ್ದರಾಮಯ್ಯ ಅವರೇ ಏ ಇಂದಿರ ಕ್ಯಾಂಟೀನ್ ಮೇನ ಹೋಗ ಐದು ರೂಪಾಯಿ ಕೊಡ್ಬಿಟ್ಟು ಊಟ ಮಾಡುವಲ್ಲಿ ಪಾಪ ಹೆಂಗಸ ಇಲ್ಲಿಗೆ ಹೋಗಿದ್ ಬರ್ತಾರೆ ಆ ಆದ್ರಿಂದ ಈ ಕರಿಮಣಿ ಮಾಲೀಕ ನನ್ಗೆ ಯಾರು ಅಂತ ಗೊತ್ತಿಲ್ಲ ಏಯ್ ನೋಡಪ್ಪ ಅಲ್ಲಿ ಯಡಿಯೂರಪ್ಪನವ್ರು ಕೂತಾರ ಅವ್ರು ಕೇಳ ಹೋಗು ಸೀದಾ ಮೈಕ್ ತಗೊಂಡು ಕ್ಯಾಮ್ರಾ ತಗೊಂಡು ಯಡಿಯೂರಪ್ಪನವ್ರ ಹತ್ರ ಹೋದ್ರು ಹಣ ಕುಮಾರಣ್ಣು ಹೇಳಲಿಲ್ಲ ಸಿದ್ದರಾಮಣ್ಣನೂ ಹೇಳಲಿಲ್ಲ ನೀವೇ ಹೇಳಿ ಕರಿಮಣಿ ಮಾಲೀಕ ಯಾರು ಅಂದ್ರು ಅವ್ರ ಪಾಪ ಉಪ್ಪಿಟ್ಟು ಕಾಫಿ ತಿಂತ ಕೂತಿದ್ರು ರೈಸ್ ಆಗ್ಬಿಡ್ತು ನಾಚಿಕೆ ಆಗ್ಬೇಕು ನಿಮಗೆ ವಯಸ್ಸಾಗಿದೆ ಸ್ವಾಮಿ ರಿಟೈರ್ಡ್ ಲೈಫ್ ನಲ್ಲಿ ಇದ್ದಾನೆ ನನ್ನ ಹತ್ರ ಬಂದು ಕರಿಮಣಿ ಬೆಳಿಮಣಿ ಅಂತ ಕೇಳ್ತಾರೆ ನಾಚಿಕೆ ಆಗೋದಿಲ್ವೇನೋ ಯಾರಿಗೆ ನಿಮ್ಗೆ ಹೇಳ್ಕಳಿಸ್ದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಸ್ವಾಮಿ ಯಾವುದ್ರಿ ಕರಿಮಣಿ ಇವತ್ತು ಯಾರಿಗೆ ಕರಿಮಣಿ ಹಾಕ್ತಾರೆ ಎಲ್ಲ ಗೋಲ್ ಚೈನ್ ಹಾಕೊಂಡು ಓಡಾಡ್ತಾ ಇದ್ದಾರೆ ದಯವಿಟ್ಟು ಕರಿಮಣಿ ಬೆಳಿಮಣಿಗೆ ಬಗ್ಗೆ ನನ್ನತ್ರ ಪ್ರಶ್ನೆ ಕೇಳಬೇಡಿ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದಿರಲ್ಲ ಯಾರು ಔದಾವಲಿ ಅನ್ನೋದು ಬಾಯಿ ಮುಚ್ಚಿ ಕುತ್ಕೊಡ್ರಿ ನಾನು ಔದಾವಲಿ ಅಲ್ಲ ಸ್ವಾಮಿ ರಾಜಾವಲಿ ರಾಜಾವಲಿ ಎಲ್ಲ ನಮಸ್ಕಾರ ತಾಯಿ ನಮಸ್ಕಾರ ಮಕ್ಕಳು ನಮಸ್ಕಾರ ಈಗ ಹೋಗ್ಬಿಟ್ರಾ ಇನ್ನು ಅದು ಯಾರೋ ಒಬ್ಬ ಹುಡುಗ ಕಂಡಿಡ್ದು ಬಿಟ್ಟ ಬೆಳ್ಳುಳ್ಳಿ ಕಬಾಬ್ ಹೋಟ್ಲು ಚಂದ್ರು ಒನ್ ಹಾ ಒನ್ ಮೋರ್ ಅನ್ಬೇಕು ನೀವು ಚಟಾಪಟ ಚಟಾಪಟ ಇದು ಪಟ ಕೊಡಪ್ಪ ರಾಹುಲ್ಲ ಅಂತಿದ್ದ ಯಾರೋ ಒಂದು ಹುಡುಗ ವಿಕಿಪೀಡಿಯಾ ಅಂತ ಮಾಡ್ತಾನೆ ಅವನು ಕರಿಮಣಿ ಮಾಲೀಕ ರಾವುಲ್ಲ ಅಂತ ಅವನು ತೋರಿಸ್ಬಿಟ್ಟ ಇನ್ನು ಟಿ ವಿಲಿ ಸುಮ್ಮನೆ ಇರ್ತೀಯ ಅವ್ರು ಶುರು ಮಾಡ್ಕೊಂಡ್ರು ಇದೀಗ ಬಂದ ಸುದ್ದಿ ರಾಜ್ಯವೇ ಕುಡಿ ಪಶಿವಿ ಪಡುವ ವಿಚಾರ ಕರಿಮಣಿ ಮಾಲೀಕ ಸಿಕ್ಬಿಟ್ಟಿದ್ದಾನೆ ಬೆಳ್ಳುಳ್ಳಿ ಕಬಾಬ್ ಹೋಟ್ಲು ಚಂದ್ರನಲ್ಲಿ ರಾಹುಲ್ಲ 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 ಬಂದ್ಬಿಡ್ತು ಅದಕ್ಕೊಂದು ಮೈಕು ಕ್ಯಾಮ್ರಾ ಟಕ್ನೋದ್ರು ಎಲ್ಲಿಗೆ ಹೋದ್ರು ನಮ್ಮ ಜಮೀರ್ ಅಹಮದ್ ಖಾನ್ ಅವರು ಹೋಗ್ತಾ ಇದ್ರು ಅವ್ರ ಹತ್ರ ಹೋಗಿ ಮೈ ಕಿಡಿದ್ರು ಜಮೀರಣ್ಣ ಅಂತೂ ಇಂತೂ ಸಿಕ್ಬಿಟ್ರು ಕರಿಮಣಿ ಮಾಲೀಕ ಬೆಳ್ಳುಳ್ಳಿ ಕಬಾಬ್ ಚಂದ್ರನಲ್ಲಿ ರಾಹುಲ್ ಅಂತ ಏನ್ ಹೇಳ್ತೀರಾ ಕಂಜಾ ಜಲೇಶ ಅಬ್ಬಅಬ್ಬ ಲಾಟ್ರಿ ಏನ್ ಸರ್ ಇದು ಕರಿಮಣಿ ಮಾಲೀಕ ಸಿಕ್ಕಿದ್ರಿ ನಮ್ದೇ ಸರ್ಕಾರ ಟ್ವೆಂಟಿ ಫೋರ್ ಅವರ್ಸ್ ಹುಡುಕಿದ್ದೀವಿ ನೀವು ಚಪ್ಪಾಳೆ ತಟ್ಟಲೇಬೇಕು ಚಟಾಪಟ ಅಂತ ನೋಡಿ ಕನ್ನಡ ಉಳಿಸೋದಕ್ಕೆ ಎಷ್ಟು ಕೆಲಸ ಮಾಡಿದಾರೆ ನಾರಾಯಣ ಗೌಡ್ರು ಎಷ್ಟು ಕೆಲಸ ರೀ ಇಡೀ ಜೀವನ ತೆಗೆದಿದಾರೆ ಅವರು ಚಪ್ಪಾಳೆ ತಟ್ಟಬೇಕು ನೋಡಿ ಸೈಡಲ್ಲಿ ಸುಮ್ಮನೆ ಕೂತ್ಕೊಂಡು ಫೋನ್ ಮಾಡ್ತಾ ಇದ್ದಿಲ್ಲ ದೇವ್ರ ಒಳ್ಳೇದು ಮಾಡ್ತಾರ ನಿನ್ನ ಜನ್ಮಕ್ಕೆ ಹೋಗು ಕಂಜಾಗೇಶ್ ಅಬ್ಬ ಲಾಟ್ ಲಾಟ್ರಿ ಥ್ಯಾಂಕ್ ಯು ನೋಡಿ ಕತೆ ಹಿಂಗಾಗ್ಬಿಡ್ತು